ನಮಸ್ಕಾರ ವೀಕ್ಷಕರೇ, ಇದು ಚಿಂತಾಮಣಿ ದೇವಾಲಯಗಳ ಸಮೂಹ ಅಂತ ನಾವು ತೋರಿಸ್ತಾ ಇದ್ದೀವಿ. ಚಿಂತಾಮಣಿ ಅದು ಪ್ರಸ್ತುತ ಕಲೆ ಶಿಲ್ಪ ವಾಸ್ತುಶಿಲ್ಪ ಅವರ ಪ್ರಸ್ತುತ ಇಲಾಖೆ ಮುಜರಾಯಿ ಇಲಾಖೆಯವರು ಇದನ್ನು ಕೆತ್ತನೆ ಮಾಡಿ ಇಲ್ಲಿ ಚಿಂತಾಮಣಿ ದೇವಾಲಯಗಳ ಇತಿಹಾಸವನ್ನು ಈ ಒಂದು ಕಲ್ಲಿನಲ್ಲಿ ಒಂದು ನಂಬರ್ ಪ್ಲೇಟ್ ಹಾಕಿರ್ತಾರೆ. ಅದರಲ್ಲಿ ನೀವು ಓದಿ ನೀವು ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೆ ನೋಡಿ. ದೇವಾಲಯಗಳ ಒಂದು ಕಲೆ ಮತ್ತು ವಾಸ್ತುಶಿಲ್ಪ ಮತ್ತು ಇದರ ಬಗ್ಗೆ ಇತಿಹಾಸವೂ ಕೂಡ ಇದೆ. ಇದರ ಬಗ್ಗೆ ತಿಳಿದುಕೊಳ್ಳಲು ತಾವು ಆನೆಗುಂದಿ ಬಂದಾಗ ಈ ಒಂದು ದೇವಾಲಯ ತಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತೋರಿಸ್ತಾರೆ. ಇಲ್ಲಿ ಬನಾನಾ ಕ್ರಾಫ್ಟ್ ಶಾಪ್ ಅಂದರೆ ಇದು ಅಂದರೆ ಬಾಳೆಕಾಯಿ ಸಿಪ್ಪೆಯಿಂದ ಮಾಡಿದಂಥ ಬ್ಯಾಗು, ಟೊಪ್ಪಿಗೆ, ಕೈಚೀಲ ಮತ್ತು ಇನ್ನಿತರ ಬಾಸ್ಕೆಟ್ಗಳು ಈ ಬಾಳೆ ಸಿಪ್ಪೆಯಿಂದ ತಯಾರು ಮಾಡಿದಂಥ ವಸ್ತುಗಳು, ಕರಕುಶಲ ವಸ್ತುಗಳು ನಿಮಗೆ ದೊರೆಯುತ್ತವೆ. ಇವು ಚಿಪ್ಪಲ್ಲಿ ಮಾಡಿರ್ತಂಥ ಕೆಲವೊಂದು ವಸ್ತುಗಳು. ಚಿಂತಾಮಣಿ ದೇವಾಲಯಗಳ ಸಮೂಹಗಳ ಫಸ್ಟನೆಯ ದ್ವಾರಬಾಗಿಲು. ಚಿಂತಾಮಣಿಯ ದೇವಾಲಯದ ಒಂದು ದ್ವಾರ ಬಾಗಿಲು. ಇದು ಈಶ್ವರಿ ಕಾಶಿ ಪಾದುಕೆಗಳು. ಅಂದರೆ ನಾವು ಏನು ಕಾಶಿಯಲ್ಲಿ ಕಾಣ್ತೇವೆ ಅದೇ ರೀತಿ ಇಲ್ಲಿ ಕಾಣುವಂಥ ಒಂದು ಕಾಶಿ ವಿಶ್ವನಾಥನ ಪಾದುಕೆಗಳು ಅಂತ ಹೇಳ್ಬೋದು ನಾವು.
ಇದು ತುಂಗಭದ್ರಾ ಡ್ಯಾಮ್. ಅಂದರೆ ಈ ಡ್ಯಾಮಿನ ಅಂದರೆ ಆನೆಗುಂದಿ ಈ ಎಲ್ಲಿ ಚಿಂತಾಮಣಿ ಮುಂದೆ ಹರಿದು ಹೋಗುವಂಥ ತುಂಗಭದ್ರಾ ನದಿ. ಈ ಚಿಂತಾಮಣಿಯಲ್ಲಿ ಇದು ರುದ್ರಾಕ್ಷಿ ಮಠ ಅಂತ ಮೇಲೆ ಛಾವಣಿಯಲ್ಲಿ ಕಾಣಿಸ್ತಕ್ಕಂಥದ್ದು. ಈ ದೇವಾಲಯದ ಇತಿಹಾಸವನ್ನು ಒಂದು ಕಲ್ಲಿನಲ್ಲಿ ಅದರ ಬಗ್ಗೆ ಸಂಪೂರ್ಣವಾದಂಥ ಒಂದು ಚಾರ್ಟನ್ನು ತೋರಿಸ್ತಾರೆ. ಅದರ ಬಗ್ಗೆ ಏನಂತ ಪ್ರಸ್ತುತ ಇಲಾಖೆ ಅಧಿಕಾರಿಗಳು ಇನ್ನೂವರೆಗೂ ಯಾವುದೇ ರೀತಿ ಅದರ ಬಗ್ಗೆ ಗೈಡ್ಸನ್ನು ಮಾಡಿಲ್ಲ. ಆದರೆ ಬರೀ ಮಾತ್ರ ಕಲ್ಲಿನಲ್ಲಿ ಬರೆದು ಹೋಗಿದ್ದಾರೆ. ಕ್ರಿಸ್ತ ಪೂರ್ವದ ದೇವಾಲಯಗಳು. ಈ ದೇವಾಲಯಗಳ ಒಂದು ಸಂರಕ್ಷಣೆಯನ್ನು ಪ್ರಸ್ತುತ ಇಲಾಖೆಯವರು, ಸರ್ಕಾರ ಇದನ್ನು ಮಾಡಬೇಕು. ಸಂರಕ್ಷಣೆ ಇದು ಹಿಂದಿನ ಪೀಳಿಗೆಯವರೆಗೂ ಉಳಿಯುವಂಗೆ ಮಾಡಬೇಕಂತ ಈ ವಿಡಿಯೋವನ್ನು ತಮ್ಮೆಲ್ಲರಿಗೂ ತಿಳಿಸಿ ತೋರಿಸಿ ಕೊಡ್ತಾ ಇದ್ದೇನೆ. ಈ ವಿಡಿಯೋದ ಒಳಗೆ ಮೇಲೆ ಕೆಳಗಡೆ ಛಾವಣಿ, ಮೇಲ್ಗಡೆ ಛಾವಣಿ, ಅಂದರೆ ಇದಕ್ಕೆ ಎರಡು ಛಾವಣಿಗಳಿವೆ. ಇದು ಮೊದಲನೇ ಛಾವಣಿ. ಇದರ ಮೇಲ್ಭಾಗದಲ್ಲಿ ರುದ್ರಾಕ್ಷಿ ಮಂಟಪ ಅಥವಾ ರುದ್ರಾಕ್ಷಿ ಮಠ ಅಂತ ಮೇಲ್ಭಾಗದಲ್ಲಿ ತೋರಿಸ್ತೀನಿ. ಇದು ಕೆಳಭಾಗದಲ್ಲಿ ಇರ್ತಕ್ಕಂಥದ್ದು.
ನೋಡಿ, ರುದ್ರಾಕ್ಷಿ ಮಂಟಪ ಅಂತ ಮೇಲ್ಭಾಗದಲ್ಲಿ ಇದರ ಬಗ್ಗೆ ಮೇಲೆ ಶಿವನ ದರ್ಶನ, ರುದ್ರಾಕ್ಷಿ ಮಠವನ್ನು ಮೇಲ್ಭಾಗದಲ್ಲಿ ನಾನು ತೋರಿಸ್ತೇನೆ. ನೋಡಿ, ಇಲ್ಲಿಂದ ಮೇಲಕ್ಕೆ ಮೆಟ್ಟಿಲನ್ನು ಹತ್ತುತ್ತಾ ಯಾಕೆ ಅಂದರೆ ಈ ಮೂರು ಛಾವಣಿಗಳಿದ್ದು ಅಂದರೆ ಮೂರು ಮಂಟಪದ ದೇವಾಲಯ. ಇದು ದೇವಾಲಯದ ಹಿಂಭಾಗ ಮತ್ತು ಮುಂಭಾಗದಿಂದ ಹಿಂಭಾಗವಾಗಿ ಹೋಗ್ತಕ್ಕಂಥದ್ದು ಗುಡಿಯ ಹಿಂಭಾಗ. ನೋಡಿ, ಅಂದರೆ ಪೂರ್ವಕ್ಕೆ ಇದ್ದು ಇದು ಉತ್ತರಕ್ಕೆ ಬಾಗಿಲಾಗಿ ಬಾಗಿಲ ಒಳಗಿಂದ ಹೋಗಿ ಪೂರ್ವ ಬಾಗಿಲನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಕಲ್ಲಿನ ಮಂಟಪ ಮತ್ತು ಕಟ್ಟಡ. ಈ ರುದ್ರಾಕ್ಷಿ ಮಂಟಪವನ್ನು ಇಲ್ಲಿ ಪೂಜೆ ಮಾಡುವಂಥ ಪೂಜಾರಿಗಳ ಒಂದು ಫೋಟೋವನ್ನು ಮತ್ತು ಇಲ್ಲಿನ ಗುರುವಿನ ಒಂದು ಫೋಟೋವನ್ನು ತೋರಿಸ್ತಾ ಇದ್ದೀನಿ. ಅರ್ಚಕರು ಮತ್ತು ಗುರುವಿನ ಫೋಟೋವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಕಾಣಿಸ್ತಾ ಇರೋದು ನಿಮಗೆ ಆ ರುದ್ರಾಕ್ಷಿ ಮಠ.
ರುದ್ರಾಕ್ಷಿ ಮಂಟಪ ನೋಡಿ, ದೇವಾಲಯ ಒಳಭಾಗದಲ್ಲಿ ಮಂಟಪ ಯಾವ ತರನಾಗಿದೆ ಮತ್ತು ಆ ರುದ್ರಾಕ್ಷಿ ಮಂಟಪವನ್ನು ಶಿವದೇವನು ಶಿವಲಿಂಗವು ಯಾವ ಥರ ಇದೆ. ಆ ಮಂಟಪದ ಮೇಲ್ಭಾಗ ಕೆಳಭಾಗ ನಾಲ್ಕು ಗೋಡೆಗಳ ನಾಲ್ಕು ಕಂಬಗಳ ಸುತ್ತಲೂ ರುದ್ರಾಕ್ಷಿ, ಮೇಲುಗಡೆನೂ ರುದ್ರಾಕ್ಷಿ. ಅಂದರೆ ಈ ಇದು ದ್ವಾರ ಬಾಗಿಲು ಅಮಾವಾಸ್ಯೆಗೊಮ್ಮೆ, ಪ್ರತಿ ಅಮಾವಾಸ್ಯೆಗೊಮ್ಮೆ ಈ ದ್ವಾರ ಬಾಗಿಲು ಓಪನ್ ಮಾಡಿ ಮತ್ತು ಅಲ್ಲಿ ಪೂಜೆಯನ್ನು ಮಾಡ್ತಾ ಇರ್ತಾರೆ ಅರ್ಚಕರು. ತಾವು ಬಂದು ನೋಡಿಕೊಂಡು ಆ ದೇವರನ್ನು ದರ್ಶನ ಮಾಡಿಕೊಂಡು ಹೋಗಬೇಕು. ಚಿಂತಾಮಣಿಯ ಒಂದು ಮಾಹಿತಿಯು ತಮಗೆ ದೊರೀತದೆ. ಅದ್ರ ಬಗ್ಗೆ ಏನು ಅಂತ ಗೊತ್ತಾಗುತ್ತೆ. ವಿಡಿಯೋದಲ್ಲಿ ಏನಾದರೂ ಸ್ವಲ್ಪ ಲೋಪದೋಷಗಳಿದ್ದರೆ ತಾವು ಅದನ್ನು ಓಂ. ಇದು ರುದ್ರಾಕ್ಷಿ ಮಂಟಪ. ಅಲ್ಲಿ ಮುಂದೆ ಶಿವನು, ಹಿಂದೆ ದೇವಿ. ಪಾರ್ವತಿ ದೇವಿ ಮತ್ತು ಶಿವನ ತೋರಿಸ್ತಾ ಇರೋದು ನೋಡಿ. ಇದು ಹೊರಭಾಗದಲ್ಲಿ ಕಾಣುವ ಕಂಬಗಳ ದೃಶ್ಯ. ಅದರ ಹೊರಭಾಗದಲ್ಲಿ ಕಾಣುವಂಥ ಕಂಬಗಳು, ತಲೆ ಕಂಬಗಳು ಕಾಣಿಸುತ್ತಿರುವ ಹೊರಭಾಗದಲ್ಲಿ, ಚಾವಣಿಯ ಹೊರಭಾಗದಲ್ಲಿ ನಿಂತ್ಕೊಂಡು ಕಾಲು ಕಂಬಗಳು. ನೋಡಿ ವೀಕ್ಷಕರೇ, ತುಂಗಭದ್ರಾ ನದಿಯ ಮೇಲ್ಭಾಗದಲ್ಲಿ ನಿಂತ್ಕೊಂಡು ವಿಡಿಯೋವನ್ನು ಮಾಡಿರುತ್ತೇವೆ. ದೀಪಲಿ ಕಂಬ, ರುದ್ರಾಕ್ಷಿ ಮಂಟಪದ ದೀಪಲಿ ಕಂಬ.
ಈ ದೇವಾಲಯವು ಇದು ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಈ ಪ್ರತಿಯೊಂದು ವಿಡಿಯೋ ತೋರಿಸುವಂತೆ ಎಲ್ಲ ದೇವಾಲಯಗಳು ಬಹಳ ಅನಾಥವಾಗಿವೆ. ಇವು ಸರ್ಕಾರ ಯಾವುದೇ ರೀತಿ ಇವುಗಳ ಬಗ್ಗೆ ಗಮನ ಹರಿಸಿಲ್ಲ. ಇದರ ಬಗ್ಗೆ ಪ್ರಸ್ತುತ ಇಲಾಖೆಯವರು ಇದರ ಬಗ್ಗೆ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವುಗಳನ್ನು ಉಳಿಸಬೇಕು, ಬೆಳೆಸಬೇಕು, ಇವುಗಳನ್ನು ಉಳಿಸಿಕೊಂಡು ಹೋಗಬೇಕು. ಹಿಂದಿನ ಪೀಳಿಗೆಗೂ ಸಹಿತ ತೋರುವ ಹಾಗೆ ಇದು ವಿಡಿಯೋ ಇರಲಿ ಮತ್ತು ಅವುಗಳ ಬಗ್ಗೆ ಕಾಳಜಿ ವಹಿಸಲಿ, ಸರ್ಕಾರದ ಗಮನಕ್ಕೆ ಬರಲಿ ಅನ್ನುವಂಥ ಅಲ್ಲಿ ಇರುವಂಥ ಕಲೆ ವಾಸ್ತುಶಿಲ್ಪಗಳ ಬಗ್ಗೆ ಮಾಹಿತಿ ಹೇಳುವಂಥ ಗೈಡ್ಸನ್ನು ಇಟ್ಟಿಲ್ಲ. ಆ ಗೈಡ್ಸ್ ಬಗ್ಗೆ ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡಲಿ. ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಈ ಒಂದು ದೇವಾಲಯಗಳ ಮಾಹಿತಿ, ದೇವಸ್ಥಾನಗಳ ಮಾಹಿತಿ ಎಲ್ಲರಿಗೂ ತಲುಪಲಿ ಅದರ ಬಗ್ಗೆ ಅಂತ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ.
पास में वो है। 20 का रखते हो ना, 10 किलो।
ನೋಡಿ, ಇದು ಗಣೇಶನ ವಿಗ್ರಹ. ದೇವಾಲಯ ಪ್ರತಿಯೊಂದು ಕಂಬ, ತೊಲೆ, ಇದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನೋಡಿ ವೀಕ್ಷಕರೇ.
ಯಾವ ಗುಡಿ ರೀ ಅಮ್ಮಾರ ಇದು?
ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಸಂಪೂರ್ಣವಾದ ಲಕ್ಷ್ಮೀ ನರಸಿಂಹಸ್ವಾಮಿ.
ನಮ್ಮದು ಗಜೇಂದ್ರಗಡ ಸೂಡ್ರಿ, ರೋಣ ತಾಲೂಕು.